ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹೇಳಿ.
ಸರ್, ಅದು Hyundai Verna ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹೌದು ಸರ್.
ಮಾಡಲ್ ಎಷ್ಟು ಗಾಡಿ ಇದು?
ಸರ್, ಅದು ನೈನ್ ಮಾಡಲು ಸರ್.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಅದು ಸೆಕೆಂಡ್ ಓನರ್ ಸರ್ ಅದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
Document F C insurance lapse ಇದೆ ಸರ್ ಅದು.
ಅದು ಮಾಡಿಸ್ಕೊಡ್ತೀರಾ, ಏನು ಮಾಡ್ತೀರಣ್ಣ?
ಸರ್, ನಾವೇ ಮಾಡಿಸ್ಬೇಕಂದ್ರೆ ಎರಡು ಇಪ್ಪತ್ತು ಫೈನಲ್ಲು.
ಹ್ಞೂ ಹ್ಞೂ
ಅವರೇ ಮಾಡಿಸ್ಕೊತೀರಂದ್ರೆ ಒಂದು ಎಂಬತ್ತು.
ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಇದು ಒಂದು ಲಕ್ಷ ಓಡಿದೆ sir. Automatic transmission, diesel version.
Diesel variant ಆಟೋಮೆಟಿಕಾ?
ಹೌದು ಸರ್.
ಫೀಚರ್ಸ್ ಅನ್ನ ಗಾಡಿದು?
ಸರ್, ಫೀಚರ್ಸ್ ಬಂದ್ಬಿಟ್ಟು power window, central lock, ಆಟೋಮೆಟಿಕ್ ಟ್ರಾನ್ಸ್ಮಿಷನ್ ಬರುತ್ತೆ, ಆಮೇಲೆ ಇನ್ಬಿಲ್ಟ್ ಸಿಸ್ಟಮ್ ಬರುತ್ತೆ ಸರ್.
ಹ್ಞೂ ಮ್ಯಾಗ್ ವೀಲ್ಸ್ ಅನ್ನ ಗಾಡಿ?
ಏನು ಸರ್?
ಮ್ಯಾಗ್ ವೀಲ್ ಬರುತ್ತಾ?
ಹೌದು ಸರ್, ಮ್ಯಾಗ್ ವೀಲ್ ಇದೆ.
ಮ್ಯಾಗ್ ವೀಲ್ ಬರುತ್ತೆ. ಆಟೋಮೆಟಿಕ್ಕು ಡೀಸೆಲ್ ವೇರಿಯಂಟಾ?
ಹೌದು ಸರ್.
ಮೈಲೇಜ್ ಟ್ವೆಂಟಿ ಬರುತ್ತಲ್ಲ ಗಾಡಿ ಇದು?
ಹಾಂ, ಹೈವೇ ಟ್ವೆಂಟಿ ಬಂದೇ ಬರುತ್ತೆ ಸರ್.
ಟ್ವೆಂಟಿ ಕೊಡುತ್ತೆ.
ಹೌದು.
ಡೆಂಟು ಕ್ರಾಚಸ್ ಆ ಥರ ಏನಿಲ್ಲ?
ಇಲ್ಲ ಇಲ್ಲ ಸರ್, ಫುಲ್ ಒರಿಜಿನಾಲಿಟಿ ಇದೆ, ಒರಿಜಿನಲ್ ಪೈಂಟಲ್ಲಿ ಇದೆ ಗಾಡಿ.
ಹ್ಞೂ, ಒರಿಜಿನಲ್ ಪೇಂಟ್ ಆಯಿತಾ?
ಹೌದು ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ಇದು electronic city, Bommanahalli.
Electronic city, Bommanahalli.
ಹೌದು ಸರ್. ಇವತ್ತು ಪ್ರೆಸೆಂಟ್ ನಾವು ಚಿಕ್ಕಮಂಗ್ಳೂರು ಬಂದಿದ್ದೀವಿ.
ಹಾಂ.
ಯಾರು ಪಾರ್ಟಿ ಏನಾದ್ರು ಕಾಲ್ ಮಾಡಿದಾರೆ, ಇವತ್ತು ನಾಳೆ ಒಳಗೆ ಮಾಡೋದಾದ್ರೆ ಇಲ್ಲಿ ಏನಾದ್ರು ಬಂದಿದ್ರು, ಇಲ್ಲಿರೋ ಪಾರ್ಟಿಗಾದ್ರೆ ಬೇಕಾದ್ರೆ ತೋರಿಸ್ಬೋದು.
ಹ್ಞೂ ಹ್ಞೂ ಇವಾಗ ಎಲ್ಲಿದ್ದೀರಾ?
ಚಿಕ್ಕಮಂಗ್ಳೂರು ಸರ್.
ಚಿಕ್ಕಮಂಗ್ಳೂರಲ್ಲಿ ಇದ್ದೀರಾ?
ಹೌದು ಸರ್.
ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ ಇದು?
ಸರ್, ಇದು ನಾವೇ ಎಫ್ ಸಿ ಇನ್ಶೂರೆನ್ಸ್ ಮಾಡ್ಕೊಡ್ತೀವಿ ಅಂದ್ರೆ ಒಂದು ಎರಡು ಇಪ್ಪತ್ತೈದು ಫ್ರೆಶ್.
ಹ್ಞೂ ಹಾಂ.
ಇಲ್ಲ, ಅವರೇ ಮಾಡ್ಕೊತೀವಿ ಅಂದ್ರೆ ಒಂದು ಎಂಬತ್ತು ಫೈನಲ್.
ಒಂದು ಎಂಬತ್ತು?
ಹೌದು ಸರ್.
Hyundai Verna ಅಲ್ಲ ಇದು?
ಹೌದು ಸರ್, Hyundai Verna.
Verna ಒಂದು ಎಂಬತ್ತು, ಹೆಚ್ಚು ಕಮ್ಮಿ ಆಗುತ್ತಾ? ಫೈನಲ್ ಅಣ್ಣ ಇದು?
ಆ, ಫೈನಲ್ ಸರ್ ಅದು.
ಫೈನಲ್ ಒಂದು ಎಂಬತ್ತು.
ಹೌದು ಸರ್.
ಡಾಕ್ಯುಮೆಂಟ್ಸ್ ಬೇಕಂದ್ರೆ ಎರಡು ಇಪ್ಪತ್ತೈದಾ?
ಹೌದು ಸರ್.
ಅದು ಫ್ರೆಶ್ ಆಗಿ ಮಾಡಿಸ್ಕೊಡ್ತೀರಾ?
ಹೌದು ಸರ್.
ಲೊಕೇಶನ್ ಅಂದ್ರೆ ಅಣ್ಣ?
Location electronic city, Bommanahalli.
Bommanahalli.
ಹೌದು.
ಓಕೆ ಓಕೆ ನಮ್ಮ ಕಡೆಯಿಂದ ಬಂದರೆ ಒನ್ ಏಯ್ಟಿಗೆ ಗಾಡಿ ಕೊಡಿ ಅಣ್ಣ.
ಸರಿ ಸರ್, ಓಕೆ.
Thank you ಅಣ್ಣ.
ಓಕೆ.